ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಈಗ
ಗಾಂಧಿ ಸಲುವಾಗಿ ಮಾಡ್ಯಾರ.
ನಾವ್ ಅದ ನೋಡ್ಲಿಕ್ಕೆ ಹೋಗ್ತಾ ಇದೀವ. ನಾವೆಲ್ಲ ನೋಡ್ಕೊಂಡ್ ಬರ್ತೀವಿ, ನಿಮಗ್ ವಿಡಿಯೋ ಎಲ್ಲ ಶೂಟಿಂಗ್ ಮಾಡ್ಕೊಂಡ್ ಬರ್ತೀವಿ, ನಿಮಗೂ ಬಿಡ್ತೀವಿ, ನೀವು ನೋಡ್ರಿ ನಮ್ಮ ಬೆಳಗಾವಿ ಯಾವ ತರ ಕಾಣಿಸ್ತಾ ಇದೆ ಅಂತ ಹೇಳಿ. ಆಮೇಲೆ ಟೈಮ್ ಎಷ್ಟು ಹೇಳ್ತೀನಿ ನಿಮ್ಗ. ಈಗ ಟೈಮ್ 10 ಗಂಟೆ ಆಗದ. 10 ಗಂಟೆಗೆ ನಾವು ಹೊರಡ್ತಾ ಇದೀವಿ. ಏನಿದೆಲ್ಲ ಇಷ್ಟು ಟೈಮ್ 10 ಗಂಟೆ ಆಗದ ರಾತ್ರಿ ನಮ್ಗೆ ಹೊರಗಡೆ ಕರ್ಕೊಂಡು ಹೋಗ್ತಾ ಇದ್ದೀರಾ. ಎಲ್ಲರಿಗೂ ಊಟ ಮಾಡಿಸಿ.
ಬೆಳಗಾವಿಯಲ್ಲಿ ಬಹಳ ವಿಶೇಷವಾದ ದಿನ ಇದೆ. ಮಹಾತ್ಮ ಗಾಂಧೀಜಿಯವರು ಬೆಳಗಾವಿಯಲ್ಲಿ ಅಧಿವೇಶನ ಮಾಡಿ ಇವತ್ತಿಗೆ ಅಂದ್ರೆ ಈ ತಿಂಗಳಿಗೆ 100 ಇಯರ್ಸ್.
ಹೌದಾ?
100 ವರ್ಷಗಳಾಗ್ತಾ ಇದಾವೆ.
ಹ್ಮ್ ಹ್ಮ್
ಆ 100 ವರ್ಷಗಳ ಒಂದು ಸವಿ ನೆನಪಿನ ಒಂದು ಸನ್ನಿಧಿಯಲ್ಲಿ ಬೆಳಗಾವಿಯನ್ನ ಎಂದೂ ಶೃಂಗರಿಸಿದಂತ ಒಂದು ಸೌಂದರ್ಯ ಬೆಳಗಾವಿ ನಗರಕ್ಕೆ ಈಗ ಜಿಲ್ಲಾ ಆಡಳಿತ ವ್ಯವಸ್ಥೆ ಮಾಡಿದೆ.
ಹ್ಮ್ ಹ್ಮ್
ಆ ಸೌಂದರ್ಯೀಕರಣ ನೋಡಲಿಕ್ಕೆ ನಮ್ಮ ಎರಡು ಕಣ್ಣುಗಳು ಸಾಲೋದಿಲ್ಲ. ಅಷ್ಟ ಸೌಂದರ್ಯೀಕರಣ ಮಾಡಿದ್ದಾರೆ. ಬೆಳಗಾವಿ ಹಿಸ್ಟ್ರಿ ಒಳಗೆ ಇದು ಮೊದಲ ಮೊದಲ ಬಾರಿಗೆ.
ಹೌದಾ?
ಸೊ ಅಷ್ಟ ಸುಂದರವಾಗಿ
ಟ್ಯೂ ಟ್ಯೂ ಅಂತ ಆವಾಜ್ ಬರುವಾಗ ಕೇಳಿಸ್ಕೊಂಡು
ಮಾಡಿದ್ದಾರೆ. ಅದ ಅಂತ ಒಂದು ಭಾಗ್ಯ, ನೋಡುವಂತ ಭಾಗ್ಯ ನಮಗೆ ನಾಲ್ಕು ಜನರಿಗೆ, ನಮ್ಮ ಕುಟುಂಬಕ್ಕೆ ಲಭಿಸಿದ. ಈ ಅವಕಾಶ ಕಳ್ಕೋಬಾರದು ಅಂತೇಳಿ ನಾನು ಹೆಂಡತಿ ಮಕ್ಕಳನ್ನ ಕರ್ಕೊಂಡು ಇಷ್ಟು ಲೇಟ್ ಆದರೂ ಕೂಡ.
ಲೈಟಿಂಗ್ ಐತಾ?
ನಾನು ನೋಡಿಲ್ಲ.
ಇದು ಇಲ್ಲೇ ನೋಡಿ, ಇಲ್ಲೇ ನಿಮಗ ಮಹಾತ್ಮ ಗಾಂಧಿ ಇದು ಐತಿ. ಅದೆಲ್ಲ ಇದದು ಮಾಡ್ಯಾರ ನೋಡಿ ಮೂರ್ತಿ. ಅಯ್ಯೋ. ಭಾರಿ ಮಾಡ್ಯಾರ ಇಲ್ಲ.
ಅವು ಎಲ್ಲೆಲ್ಲಿ ತಿರ್ಗಾಡೋದಲ್ಲ, ಎಲ್ಲಾ ಜಾಗ ಕಡೆ ಮಾಡ್ಯಾರ.
ಇಲ್ಲಿ ನೋಡಿ ಚಿನ್ನುಗಳು ಆಫೀಸ್, GST ಬಹು.
ಒಂದ್ ತಿನ್ಬೇಕ ಮಾಡತಾರ. ಹೊಸಾದ ರಾಮ ಮಂದಿರ್.
ನೋಡಿ ಎಲ್ಲ.
ಬಹಳ ಅಂದ್ರೆ ಬಹಳ ಚೆನ್ನಾಗಿದೆ. ನೋಡ್ತಾ ಇದೀವಲ್ಲ, ಎರಡು ಕಣ್ಣು ಸಾಕಾಗ್ಲಿಲ್ಲ ನಮಗೆ. ಮತ್ತೆ ನಾವು ಮಾತಾಡೋದು ಕೇಳಿಸ್ತಾ ಇದೆ ನಿಮ್ಗೆ ಗೊತ್ತಿಲ್ಲ.
ಸೊ ಇದು ನಮ್ಮ ಬೆಳಗಾವಿ ಅಂತ ನಮ್ಗೆ ಅನಿಸ್ತಾ ಇಲ್ಲ.
ಬಹಳ ಜನ ಬಂದಿದ್ದಾರೆ. ಬೇರೆ ಎಲ್ಲೋ ಬೇರೆ ಈ ಜಾಕೆಟ್, ಈ ಟೋಪಿ ಎಲ್ಲೋ ನೋಡಿದ್ರೆ ಮತ್ತೆ ಎಲ್ಲೋ ಡೈಲಿ ಟ್ರಿಪ್ ಹೋದಂಗ ಆಗೈತಿ.
ಕಾಶ್ಮೀರಿಗೆ ಬಂದಿವಿ ಅನಿಸ್ತಾ ಇದೆ ಮತ್ತೆ.
ಹಂಗೆ ಸೇಮ್.
ಬಟ್ ಅಷ್ಟು ಚಳಿ ಇಲ್ಲ, ಮ್ಯಾನೇಜಬಲ್ ಇದೆ, ಚೆನ್ನಾಗಿದೆ.
ಹಾ. ಅದೇ.
ಪ್ರತಿಯೊಬ್ಬರು ಬೆಳಗಾವಿಯವರು, ಬೆಳಗಾವಿಗೆ ಇಷ್ಟಪಡೋರು ಎಲ್ಲರೂ ಒಂದ್ಸಲ ಬಂದು ನೋಡ್ರಿ.
ಏನ್ ಬದ ಓದು.
ಇಂಡಿಯನ್ ಕಾಂಗ್ರೆಸ್ ಕಮಿಟಿ ಅಧಿವೇಶನ ಶತಮಾನೋತ್ಸವ ಕಾರ್ಯಕ್ರಮ. ಬೆಳಗಾವಿ ಒಳಗ ಚೆನ್ನಮ್ಮ ಸರ್ಕಲ್ ಅಂತಂದ್ರೆ ಯಾರಿಗೆ ಗೊತ್ತಿಲ್ಲದೆ ಯಾರೂ ಇಲ್ಲ.
ಹಾ.
ಸೊ ಇದು ಫೇಮಸ್ ಪ್ಲೇಸ್ ಬೆಳಗಾವಿ ಒಳಗ.
ಫೇಮಸ್, ಎಲ್ಲಾದ್ರೂ ಬರ್ರಿ ಅಂದ್ರೆ ಚೆನ್ನಮ್ಮ ಸರ್ಕಲ್.
ರಿಕಗ್ನಿಷನ್ ಚೆನ್ನಮ್ಮ ಸರ್ಕಲ್ ಅಂತಂದ್ರೆ ಒಂದು ಸೆಂಟ್ರಲ್ ಪಾಯಿಂಟ್ ಬೆಳಗಾವಿ ಒಳಗ.
ಹಾ, ಇಲ್ಲಿ ಬರ್ರಿ ಅಂತಂದ್ರೆ ಬಂದ್ ನಿಲ್ತಾರೆ.
ಸೊ ಈ ಸೆಂಟ್ರಲ್ ಪಾಯಿಂಟ್ ಎಲ್ಲಾ ಕಡೆ ಕನೆಕ್ಟ್ ಆಗ್ತದೆ. ಈ ಕಡೆ ಹೈವೇ ಕನೆಕ್ಟ್ ಆಗ್ತದೆ, ಈ ಕಡೆ ಬಸ್ ಸ್ಟ್ಯಾಂಡ್ ಕನೆಕ್ಟ್ ಆಗ್ತದೆ, ಪ್ರತಿಯೊಂದಕ್ಕೂ ಈ ಸೆಂಟರ್ ಕನೆಕ್ಟ್ ಆಗ್ತದೆ. ಸೊ ಇದು ಬಹಳ ಫೇಮಸ್ ಇದೆ.
ಇದಾವ ಯಾರು?
ಕೆಲಸ ಮಾಡ್ತಾರೆ ಎಲ್ಲ.
ಹೌದು, ಇದೇನು ತಗೊಂಡ್ ಹೊಂಟಾರಲ್ಲ ಕೈ ಹಸ್ತ.
ದುರ್ಗಾದೇವಿ ಅಲ್ಲ ಅದು.
ಬಸ್ ನಿಲ್ದಾಣದ ಆವರಣದಲ್ಲಿ ನಾವು ಇವಾಗ ಬಂದಿದ್ದೀವಿ. ಏನಿದು ನೆಹರು ನಗರ್ ಕಾಲೇಜ್ ರಸ್ತೆ, JNMC medical college, Chennamma circle, club ರಸ್ತೆ ಎಲ್ಲ ಸುತ್ತಾಡಿ ಬಂದ್ವಿ.
ಹ್ಮ್.
ಈಗ ಕೋಟೆ ಕೆರೆ ಮುಂದ್ಗಡೆಯಿಂದ ಬಂದು
ಬಸ್ ಸ್ಟ್ಯಾಂಡ್ ಕಡೆ.
ಬೆಳಗಾವಿ ನಗರದ ಮುಖ್ಯ ಬಸ್ ನಿಲ್ದಾಣ, ಕೇಂದ್ರ ಬಸ್ ನಿಲ್ದಾಣ ಬೆಳಗಾವಿಯ ಮುಂದ್ಗಡೆ ಇದ್ವಿ.
ಹ್ಮ್.
ಬೆಳಗಾವಿ ಬಸ್ ನಿಲ್ದಾಣ ಕೂಡ ಬಹಳ ದೊಡ್ಡದು ಮಾಡಿದ್ದಾರೆ.
ಹ್ಮ್.
ಮುಂಚೆ ಬೆಳಗಾವಿ ನಿಲ್ದಾಣ, ಈಗಿನ ನಿಲ್ದಾಣ ಏನೂ ಗೊತ್ತಾಗಲ್ಲ.
ಬಹಳ ಅದೇ.
ಬಹಳಷ್ಟು ಇಂಪ್ರೂವ್ಮೆಂಟ್ ಆಗಿದೆ Belagavi city. So smart city ಅಂತ ಅನ್ನೋದ್ರಲ್ಲಿ ಯಾವುದೇ ಒಂದು ಊಹೆ ಇಲ್ಲ. ಇದು ನಿಜವಾಗ್ಲೂ ಸ್ಮಾರ್ಟ್ ಆಗ್ತಾ ಇದೆ. ಇನ್ನು ಬರಲಿರುವ ದಿನಗಳಲ್ಲಿ ಇನ್ನೂ ಬಹಳ ಸ್ಮಾರ್ಟ್ ಆಗ್ತದೆ, ಬಹಳ ಅಭಿವೃದ್ಧಿ ಆಗ್ತದೆ ಅಂತೇಳಿ ನಮ್ಮ ಊಹೆ ಇದೆ.
ಅದೇ ಅದೇ. ಇದು ನಮ್ಮ ಬೆಳಗಾವಿನ ಅಂತ ನೋಡಿದವರಿಗೆ.
ಸೊ ನೀವು ಕೂಡ ಎಂಜಾಯ್ ಮಾಡಿ. ಮತ್ತೆ ಮುಂದೆ ಸಾಗ್ತಾ ಇದ್ದೀವಿ. ಈ ವರ್ತುಲದ ಹತ್ತಿರದಿಂದ ಮತ್ತೆ ಪುನಃ ಚೆನ್ನಮ್ಮ ಸರ್ಕಲ್ದಿಂದ ರೈಲ್ವೆ ಸ್ಟೇಷನ್ ಕಡೆ ನಾವು ಪ್ರಯಾಣ ಬೆಳೆಸಲಿದ್ದೇವೆ.
ರೈಲ್ವೆ ಸ್ಟೇಷನ್ ಕಡೆನಾ? ರೆಡ್ ಫೋರ್ಟ್ ಹಂಗ ಸೇಮ್ ಅನ್ಸ್ ಮಾಡ್ಯಾರ ನೋಡಿ. ಇವೆಲ್ಲ ಭಾರಿ ಮಾಡ್ಯಾರಲ್ಲ ಇದು.
ಜನ ಬಂದಿದ್ದಾರೆ. ಒಂದು ಗಣಪತಿ ಹಬ್ಬದಲ್ಲಿ ಮಾತ್ರ ಈ ರೀತಿ ಇಲ್ಲಿ ಬೆಳಗಾವಿಯಲ್ಲಿ ಜನ ಸಿಕ್ಕಿದ್ರು.
ಇದು ಬಹಳ ಜನ ಬಂದಿದಾರ್ರಿ, ಎಲ್ಲಾ ನೋಡಿ. ಹಾ, ಅದೇ ಅದೇ.
ಬಟ್ ಈಗ ಗಣಪತಿ ಹಬ್ಬಕ್ಕಿಂತ ಹೆಚ್ಚಾಗಿ ಇದು ಶೃಂಗಾರ ಮಾಡಿದ್ದಾರೆ.
ಇವ ಹೆಚ್ಚಾಗಿ ಅದೇ ಅದೇ. ಹ್ಮ್.
ಸರ್ಕಲ್, ಕರ್ಮವೀರ ಸಂಭಾಜಿ ಚೌಕ್.
ಶಿವಾಜಿ ಪುತ್ಳ ಇದೆ.
ಇದು ಶಿವಾಜಿ ಪುತ್ಳ ಇದೆ ಅಲ್ಲ ಇಲ್ಲಿ, ಶಿವಾಜಿ ಚೌಕ.
ಶಿವಾಜಿ.
ವಿರೂಪಾಕ್ಷ ದ್ವಾರ ಅಂತ ಮಾಡ್ಯಾರ ಇಲ್ಲೆಲ್ಲ. ಬಹಳ ದೂರ ಎಲ್ಲ. ಈ ಬೆಳಗಾವಿ ಎಲ್ಲ ಡೆಕೋರೇಷನ್ ಮಾಡಿದಾರೆ. ಇನ್ ಗಾಂಧಿಯವ್ರದ್ದೇನೋ ಇದು ಮಾಡ್ಯಾರ ನೋಡಿ, ಲೈಟಿಂಗ್ ಎಲ್ಲ ಎಲ್ಲ ಎಲ್ಲ. ಅಂಬೇಡ್ಕರ್ ಅಲ್ಲ ಇವರು?
ಹೌದು.
ಆ ಕಡೆಯಿಂದ ಚೆನ್ನಾಗಂತ ಅಲ್ಲ.
ಟೈಮ್ 11:30 ಆಯಿತು. ನಾವು ಆರಾಮಾಗಿ ಹೋಗಿ ನೋಡ್ಕೊಂಡು ಎಲ್ಲ ಬಂದ್ವಿ. ಭಾಳ ಅಂದ್ರೆ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಫಸ್ಟ್ ಟೈಮ್ ನಾನು ಇಷ್ಟು ಬೆಳಗಾವಿಗೆಲ್ಲ ಲೈಟಿಂಗ್ ಮಾಡಿದ್ ನೋಡಿದೆ. ಒಂದು ಸ್ಮಾಲ್ ಅಷ್ಟ ಮಾಡಿ ನಿಮ್ಮ ಸಲುವಾಗಿ ಬಿಡ್ತೇವಿ. ನೀವೆಲ್ಲ ನಮ್ಮ ಬೆಳಗಾವಿ ಹೆಂಗಾಗೈತೆ ನೋಡ್ರಿ, ಕಮೆಂಟು ಮಾಡಿರಿ ಮತ್ತು ಸಬ್ಸ್ಕ್ರೈಬು ಮಾಡಿರಿ. ಮತ್ತು ವಿಡಿಯೋ ನೋಡಿ ಸಲುವಾಗಿ ಭಾಳ ಧನ್ಯವಾದ ನೋಡಿ.